ಮೂಕ ಜೀವಗಳನ್ನೂ ಬಿಡದ ಖದೀಮರು, ರೈತನ ಎಮ್ಮೆ ಕಳ್ಳತನ ಮಾಡಿ ಪರಾರಿ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ತಾಂಶಿ ಗ್ರಾಮದಲ್ಲಿ ಎಮ್ಮೆ ಕಳ್ಳತನ ಪ್ರಕರಣ. ಹೌದು, ಅಂಗಡಿ ಕಳ್ಳತನ, ಮನೆ ಕಳ್ಳತನ, ಒಡವೆ ಕಳ್ಳತನ ಪ್ರಕರಣಗಳನ್ನ ಕೇಳಿದ್ದೇವೆ. ಆದರೆ ಇತ್ತೀಚೆಗೆ ರೈತರು ಸಾಕಿದ ಮೂಕ ದನಕರುಗಳ ಕಳ್ಳತನ ಜನರ ನಿದ್ದೆಗೆಡಿಸಿದೆ. ಕಳ್ಳರು ಎಮ್ಮೆ ಮತ್ತು ಕರುವನ್ನು ಬಿಡದೆ ಕಳ್ಳತನ ಮಾಡಿ ಪರಾರಿಯಾಗಿರುವ ಘಟನೆ ಅಥಣಿ ತಾಲೂಕಿನ ತಾಂಶಿ ಗ್ರಾಮದಲ್ಲಿ ತಡವಾಗಿ ಬೆಳಕಿಗೆ ಬಂದಿದೆ. ತಾಂಶಿ ಗ್ರಾಮದ ಕಾಕಾಸಾಬ್ ಸಂಗಪ್ಪ ಪಾಟೀಲ್ ಇವರ ದನದ ಕೊಟ್ಟಿಗೆಯಲ್ಲಿ ಕಟ್ಟಿದ ಎಮ್ಮೆಯನ್ನ ಬುಧವಾರ ರಾತ್ರಿ 3 ಗಂಟೆ ಸುಮಾರಿಗೆ ಖದೀಮರು ಎಮ್ಮೆ ಜೊತೆ ಕರುವನ್ನು ಬಿಚ್ಚಿಕೊಂಡು ಆಗ್ರಾನಿ ಹಳ್ಳಿಯಿಂದ ಕಲ್ಲೋತಿ ರಸ್ತೆ ಮಾರ್ಗವಾಗಿ ದೋಚಿಕೊಂಡು ಹೋಗಿದ್ದಾರೆ ಎಂಬ ಶಂಕೆ ವ್ಯಕ್ತವಾಗಿದೆ. ಸುಮಾರು 75,000 ರೂಪಾಯಿ ಮೌಲ್ಯದ ಎಮ್ಮೆ ಕಳುವಾಗಿದ್ದು, ಎಮ್ಮೆ ಕಳುವಾದ ರೈತನಿಗೆ ಭಾರಿ ನಷ್ಟ ಉಂಟಾಗಿದೆ. ಸದ್ಯ ಕಳ್ಳರು ಜಾನುವಾರು ಕಳ್ಳತನ ಮಾಡುವ ಹೊಸ ತಂತ್ರ ರೂಪಿಸಿದ್ದು, ಜಾನುವಾರು ಕಳ್ಳರ ಭಯದಿಂದ ರೈತರು ನಿದ್ದೆಗೆಡುವಂತಾಗಿದೆ. ಈ ಸಂಬಂಧ ಅಥಣಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ದೂರು ದಾಖಲಿಸಿಕೊಂಡ ಅಥಣಿ ಪೊಲೀಸ್ ಕಳ್ಳರ ಹೆಡೆಮುರಿ ಕಟ್ಟಲು ಬಲೆ ಬೀಸಿದ್ದಾರೆ. ಆದಷ್ಟು ಬೇಗ ಕಳ್ಳರನ್ನು ಪತ್ತೆ ಹಚ್ಚಿ ಕಾನೂನು ಪಾಠಕ್ಕೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ವರದಿ ಅಬ್ಬಾಸ್ ಮುಲ್ಲಾ, UK9 Kagwad.
18 ತಾರೀಕು ಗುರುವಾರ ದಿವಸ ರಾತ್ರಿ 12ರಿಂದ ನಸಿಗಿನಾಗ 4:30 ಮಟ್ಟ ಕಳ್ತನ ಆಗಿತ್ತು.
ಹ್ಞೂ.
ಒಂದು 60ರಿಂದ 70 ಸಾವಿರ, ನಾವು 60,000 ಕೊಟ್ಟು ತಂದಿದ್ದೀವಿ. 70-80 ಸಾವಿರ ರೂಪಾಯಿ ಈ ಲೆವೆಲ್ದಾಗ ಎಮ್ಮೆ ಇತ್ತು.
ಹ್ಞೂ.
ಮುಂದೆ ಒಂದು ಸ್ವಲ್ಪ ಇದನ್ನ ನೋಡಿ ನಾವು ಇನ್ನೊಂದು 2 ತಿಂಗಳು ಇಟ್ಕೊಂಡು, ಗಬ್ಬ ಇತ್ತದ, ಇನ್ನೊಂದು 2 ತಿಂಗಳು ಇಟ್ಕೊಂಡು ನಾವು ಖರ್ಚಿನ ಸಲುವಾಗಿ ಮಾರ್ಕೊಂಡು ಏನಾರೇ ಅನುಕೂಲ ಮಾಡ್ಕೋಬೇಕಂತ ವ್ಯವಹಾರ ಇತ್ತು.
ಹ್ಞೂ. ಹ್ಞೂ, ಹ್ಞೂ.
ಆದ್ರೆ ಏಕಾಏಕಿ ರಾತ್ರಿ ಕಳ್ತನ ಆಗೈತಿ. ಅದನ್ನು ಕರ ಸಂಗಟ ಕರ ಇತ್ತು ಒಂದು.
ಕರ ಇತ್ತೇನು ಸಂಗಟಿ? ಎರಡೂ ಹೋದ?
ಅದು ಎರಡೂ ತೊಗೊಂಡೋಗಿ
ಹ್ಞೂ, ಹ್ಞೂ.
ಅದಕ್ಕೆ.
ಎಲ್ಲಿ ತನಕ ಹೋದ್ರೆ ಏನು ಹೆಜ್ಜೆ ಗುರ್ತದು?
ಹೆಜ್ಜೆ ಗುರುತದು ಇಲ್ಲಿ ನಮ್ಮ ಮನೆಯಿಂದ ಅಗ್ರಣಿ ಮಟ್ಟ ಹೆಜ್ಜೆ ಗುರುತದ.
ಹ್ಞೂ.
ಅಲ್ಲಿ ತನಕ ಮುಂದೆ ಹೆಜ್ಜೆ ಗುರುತಿಲ್ಲ. ಮುಂದೆ ಅಲ್ಲಿಂದ ಗೊತ್ತು.
ಮತ್ತು ಈಗೇನು ದೂರು ನೀಡಿರಿ ಸ್ಟೇಷನ್ಗೆ?
ಈ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ವಿ.
ಹಾಂ ರೀ.
ಪೊಲೀಸರು ಬಂದು ಒಂದು ಎನ್ಕ್ವೈರಿ ಆಗೈತೆ ರೀ.
ಹಾಂ.
ಬಂದು ನೋಡಿ ಹೋಗ್ಯಾರ. ಅದ್ರ ನಂತರ ಇನ್ನೂ ಮಾಹಿತಿ ಬಂದಿಲ್ಲ.
ಹ್ಞೂ, ನಿಮ್ಮ ಹೆಸ್ರು ರೀ?
ಡಾಕ್ಟರ್ ಸಾಬ್ ಸಂಗೌಡ ಪಾಟೀಲ್.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.